ಆಲ್ದೂರು ಸ್ಮಶಾನ ಜಾಗ ವಿವಾದ, ಜಿಲ್ಲಾಡಳಿತದಿಂದ ಸೌಹಾರ್ದ ಸಭೆ. ಚಿಕ್ಕಮಗಳೂರು ತಾಲೂಕಿನ ಆಲ್ದೂರು ಪಟ್ಟಣದಲ್ಲಿ ಎರಡು ಸಮುದಾಯದವರ ನಡುವಿನ ಜಾಗದ ಕಿತ್ತಾಟಕ್ಕೆ ಸಂಬಂಧಪಟ್ಟಂತೆ ಪ್ರತಿಕ್ರಿಯೆ ನೀಡಿರುವ ಚಿಕ್ಕಮಗಳೂರು ಎಸ್ಪಿ ಡಾಕ್ಟರ್ ವಿಕ್ರಮ್ ಅಮಟೆ, ಒಕ್ಕಲಿಗ ಸಮುದಾಯದವರನ್ನು ಕರೆಸಿ ಜಿಲ್ಲಾಧಿಕಾರಿಗಳು, ಸಿಇಒ ಅವರ ಸಮ್ಮುಖದಲ್ಲಿ ಸಭೆಯನ್ನು ನಡೆಸಲಾಗಿದೆ ಎಂದರು.
ಮೊನ್ನೆ ಏನು ಇನ್ಸಿಡೆಂಟು ಆಯಿತು, ಅದಕ್ಕೆ ಸಮಸ್ಯೆಗೆ ಆ ಸಮಸ್ಯೆಗೆ ಸಂಬಂಧಪಟ್ಟಂತೆ ಇವತ್ತು ಈಗ ಒಂದು ಕಮ್ಯುನಿಟಿ ಲೀಡರ್ಸ್ಗಳನ್ನ ಎಲ್ಲರನ್ನು ಕರೆದು ಮಾತಾಡ್ತಕ್ಕಂಥದ್ದಕ್ಕೆ ನಾವು ಡಿ ಸಿ ಅವರಿಗೆ ರಿಕ್ವೆಸ್ಟ್ ಮಾಡ್ಕೊಂಡು ಡಿ ಸಿ ಅವರು ಕರೆದಿದ್ರು. ಇವತ್ತು ಡಿ ಸಿ ಮೇಡಮು, ನಾವು, ಸಿ ಅವರವರು, ಎ ಸಿ ಅವರೆಲ್ಲ ಕೂತ್ಬಿಟ್ಟು ಅವ್ರ ಡಿಸ್ಕಸ್ ಮಾಡಿದ್ದೀವಿ.
ಈಗಿರುವ ಜಾಗದ ದಾಖಲೆಗಳಲ್ಲಿ ಸ್ಮಶಾನ ಎಂದಿದ್ದು ಅದನ್ನು ಸಾರ್ವಜನಿಕ ಸ್ಮಶಾನ ಎಂದು ಮಾಡಬೇಕು. ಅಲ್ಲದೆ ಒಕ್ಕಲಿಗರ ಸಮುದಾಯಕ್ಕೆ ಬದಲಿ ನಿವೇಶನವನ್ನು ನೀಡಬೇಕೆಂದು ಸಮುದಾಯದ ಮುಖಂಡರು ಒತ್ತಾಯಿಸಿದ್ದು, ಇದಕ್ಕೆ ಜಿಲ್ಲಾಡಳಿತ ಸಕಾರಾತ್ಮಕವಾಗಿ ಸ್ಪಂದಿಸಿದೆ ಎಂದರು.
ಈಗ ಅವ್ರದ್ದು ಕೆಲವೊಂದು ಏನು ಬೇಡಿಕೆ ಇತ್ತು, ಆ ಬೇಡಿಕೆಗಳಿಗೆ ಜಿಲ್ಲಾಡಳಿತ ಸಕಾರಾತ್ಮಕವಾಗಿ ಸ್ಪಂದಿಸಿದೆ. ಅದರಲ್ಲಿ ವಿಶೇಷವಾಗಿ ಅವ್ರು ಹೇಳ್ತಕ್ಕಂಥದ್ದು ಅವ್ರಿಗೆ ಈಗ ಅಲ್ಟರ್ನೇಟ್ ಜಾಗವನ್ನು ಕೊಡಲಿಕ್ಕೆ, ಮತ್ತು ಇರ್ತಕ್ಕಂಥದ್ದು ಏನು ಈಗ ಸಾರ್ವಜನಿಕ ಸ್ಮಶಾನ ಭೂಮಿ ಅಂತಿದೆ ಆನ್ ರೆಕಾರ್ಡ್, ಅದನ್ನು ಸಾರ್ವಜನಿಕ ಸ್ಮಶಾನ ಭೂಮಿ ಅಂತ ಮಾಡಬೇಕು, ಅದನ್ನು ಸರ್ವೆ ಮಾಡಿಸ್ಬಿಟ್ಟು ಫೆನ್ಸಿಂಗ್ ಮಾಡಿಸಿ ಬೋರ್ಡ್ ಹಾಕಿಸ್ಬೇಕು ಅಂತಕ್ಕಂಥದ್ದು ಅವ್ರದ್ದು ಇದೆ. ಮತ್ತು ಅದು ಜಿಲ್ಲಾಡಳಿತದ ಕೆಲಸನೂ ಹೌದು. ಅದನ್ನು ನಾವು ಅದನ್ನು ಆಲ್ರೆಡಿ ಡಿ ಸಿ ಮೇಡಮ್ ಅವರು ಡೈರೆಕ್ಷನ್ಸನ್ನು ಕೊಟ್ಟಿದ್ದಾರೆ.
ಪ್ರಕರಣಕ್ಕೆ ಸಂಬಂಧಿಸಿದಂತೆ ಪೊಲೀಸ್ ಠಾಣೆಯಲ್ಲಿ ಸಮುದಾಯಕ್ಕೆ ಸಕಾರಾತ್ಮಕ ಸ್ಪಂದನೆ ಸಿಕ್ಕಿಲ್ಲ ಎಂದು ಮುಖಂಡರು ತಿಳಿಸಿದ್ದು, ಈ ಕುರಿತು ಪರಿಶೀಲನೆ ನಡೆಸಲಾಗುವುದು ಎಂದರು. ಎರಡು ಸಮುದಾಯಗಳಿಂದ ನೀಡಿರುವ ದೂರಿನನ್ವಯ ಪ್ರಕರಣವನ್ನು ದಾಖಲಿಸಿಕೊಳ್ಳಲಾಗಿದೆ. ಸದ್ಯ ಆಲ್ದೂರು ಶಾಂತಿಯುತವಾಗಿದೆ ಎಂದು ಎಸ್ಪಿ ಡಾಕ್ಟರ್ ವಿಕ್ರಮ್ ಅಮಟೆ ತಿಳಿಸಿದ್ದಾರೆ.
ಇನ್ನು ಇನ್ನೊಂದು ವಿಚಾರ ಬಂದ್ಬಿಟ್ಟು ಅವರು ಕೆಲವೊಂದು ಪೊಲೀಸ್ ಠಾಣೆಯಲ್ಲಿ ಅವರಿಗೆ ಸಕಾರಾತ್ಮಕ ಸ್ಪಂದನೆ ಸಿಗ್ತಾ ಇಲ್ಲ ಅಂತಕ್ಕಂಥದ್ದು ಅದು ನಮ್ಮ ಗಮನಕ್ಕೆ ತಂದಿದ್ದಾರೆ. ಅವ್ರಿಗೆ ನಾವು ಹೇಳಿದ್ದೀವಿ, ಇಲ್ಲಿವರೆಗೆ ಆ ಥರದ ಯಾವುದೇ ಇನ್ಸಿಡೆಂಟ್ ಆದರೂ ನಮಗೆ ಯಾರೂ ಇಲ್ಲಿವರೆಗೆ ಗಮನಕ್ಕೆ ತಂದಿಲ್ಲ. ಇನ್ನು ಮುಂದೆ ಅವ್ರಿಗೆ ನಾವು ರಿಕ್ವೆಸ್ಟ್ ಮಾಡ್ಕೊಂಡಿದ್ವಿ, ಆ ಥರ ಸಕಾರಾತ್ಮಕವಾಗಿ ಅವ್ರಿಗೆ ಸ್ಪಂದನೆ ಸಿಗಲಿಲ್ಲ ಅಂದರೆ ಅವರು ಮೇಲಾಧಿಕಾರಿಗಳಿರ್ತಕ್ಕಂಥ ಡಿ ಎಸ್ ಪಿರವರು ಅಥವಾ ನನಗೆ ಡೈರೆಕ್ಟಾಗಿ ಅವರು ಮಾತಾಡಿದರೆ ನಾವು ಅದಕ್ಕೆ ಸ್ಪಂದನೆಯನ್ನು ಕೊಡ್ತೀವಿ. ಮತ್ತು ಆ ಥರದ್ದು ಏನಾದರೂ ಅಲ್ಲಿ ಆಗಿದೆ ಅಂತ ಅನಿಸಿದರೆ ನಾವು ಅದ್ರ ಬಗ್ಗೆ ವಿಚಾರಣೆ ನಡೆಸ್ತೀವಿ ಅಂತಕ್ಕಂಥದ್ದು ಒಂದು ನಾವೊಂದು ಭರವಸೆಯನ್ನು ಅವ್ರಿಗೆ ಕೊಟ್ಟಿದ್ದೀವಿ. ಆ ಭರವಸೆ ಮೇರೆಗೆ ಅವರು ಸಹಿತ ನಮ್ಮ ಜಿಲ್ಲಾಡಳಿತದ ಮೇಲೆ, ಪೊಲೀಸ್ ಇಲಾಖೆ ಮೇಲೆ ವಿಶ್ವಾಸವನ್ನು ವ್ಯಕ್ತಪಡಿಸಿ ಅವರು ಯಾವುದೇ ತರಹದ ಪ್ರೊಟೆಸ್ಟ್ ಮಾಡೋದಾಗಲಿ ಅಥವಾ ಬೇರೆ ಥರದ ಮಾಡೋದಾಗಲಿ ಅದು ಮಾಡಲ್ಲ ಅಂತ ಹೇಳಿದ್ದಾರೆ. ಅದಕ್ಕೆ ಅವ್ರಿಗೆ ಅದು ಈಗ ಒಂದು ಕಮ್ಯುನಿಟಿ ಅವರಿಗೆ ನಾವು ಕರೆದು ಮಾತಾಡಿದ್ದೀವಿ. ಈಗ ಹನ್ನೆರಡು ಗಂಟೆಗೆ ಮತ್ತೆ ನಮ್ಮ ಎಸ್ ಸಿ ಕಮ್ಯುನಿಟಿ ಲೀಡರ್ಸು ಎಲ್ಲ ಬರ್ತಾರೆ, ಅವ್ರ ಜೊತೆ ಕೂತು ನಾವು ಅದನ್ನು ಒಂದು ಮಾತಾಡ್ತೀವಿ. ಮೊನ್ನೆ ಏನು ಇನ್ಸಿಡೆಂಟ್ ಆಗಿತ್ತು, ಆ ಇನ್ಸಿಡೆಂಟ್ ಟೈಮಲ್ಲಿ ಎರಡೂ ಕಮ್ಯುನಿಟಿಯವರು ನಮಗೆ ಸಹಕಾರವನ್ನು ನೀಡಿದ್ದಾರೆ. ಕೇಸಸ್ಗಳು ರಿಜಿಸ್ಟರ್ ಆಗಿದೆ, ಬಟ್ ಆ ಟೈಮಲ್ಲಿ ಏನಾಗಿದೆ ಅದ್ರ ಮೇಲೆ ನಾವು ಇನ್ವೆಸ್ಟಿಗೇಷನನ್ನು ಕೈಗೊಳ್ತೀವಿ. ಈ ಸದ್ಯಕ್ಕೆ ಅಲ್ಲಿ ಶಾಂತ ರೀತಿಯಿಂದ ಇದೆ. ಎಲ್ಲ ಇಬ್ಬರು ಎರಡೂ ಕಮ್ಯುನಿಟಿಯವರು ಏನು ನಮಗೆ ಸಹಕಾರವನ್ನು ಜಿಲ್ಲಾಡಳಿತಕ್ಕಾಗಲಿ ಅಥವಾ ಪೊಲೀಸ್ ಇಲಾಖೆಗೆ ಸಹಕಾರವನ್ನು ನೀಡ್ತಾ ಇದ್ದಾರೆ.